ಸಿದ್ಧಾರೂಢರು ಧರ್ಮ, ಜಾತಿ, ವರ್ಣ ಎಂಬ ಎಲ್ಲ ಭೇದಗಳನ್ನು ತಿರಸ್ಕರಿಸಿ ಎಲ್ಲರನ್ನೂ ಸಮಾನವಾಗಿ ಕಂಡವರು. ಅವರ ಜೀವನ ಶೈಲಿ ಬಹಳ ಸರಳವಾದರೂ ಪ್ರಭಾವ ಅಪಾರವಾಗಿತ್ತು. ಮೇಲು ಕೀಳುಗಳ ಭೇದವಿಲ್ಲದೆ ಮಠಕ್ಕೆ ಬಂದ ಭಕ್ತಾದಿಗಳಿಗೆ ಜ್ಞಾನವನ್ನು ಉಣಬಡಿಸಿದವರು. ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯಲ್ಲಿ ನೆಲೆಸಿರೋ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳ ಲೀಲೆ ಅತ್ಯದ್ಭುತವಾದದ್ದು. ಸಿದ್ಧಾರೂಢ ಮಠಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ಆಗಮಿಸಿ ಸಿದ್ಧಾರೂಢ ದರ್ಶನವನ್ನು ತೆಗೆದುಕೊಂಡು ಆಶೀರ್ವಾದ ಪಡೆದುಕೊಳ್ಳುತ್ತಾರೆ. ಸಿದ್ಧಾರೂಢರು ದೂರದ ಬೀದರ್ ಜಿಲ್ಲೆಯಲ್ಲಿ ಜನಿಸಿ ಹುಬ್ಬಳ್ಳಿಯಲ್ಲಿ ಬಂದು ನೆಲೆಸಿದ್ದು ಹೇಗೆ? ಬನ್ನಿ ಸ್ನೇಹಿತರೆ, ಸಿದ್ಧಾರೂಢರ ಚರಿತ್ರೆಯನ್ನು ಒಮ್ಮೆ ನೋಡಿಕೊಂಡು ಬರೋಣ. ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಸದ್ಗುರು ಸಿದ್ಧಾರೂಢರು ಬೀದರ್ ಜಿಲ್ಲೆಯ ಚಳಕಾಪುರ ಎಂಬ ಗ್ರಾಮದಲ್ಲಿ ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಎಂಬ ದಂಪತಿಗಳಿಗೆ ಮೂರನೆಯ ಮಗನಾಗಿ ಸಿದ್ಧಾರೂಢರು ಜನಿಸಿದರು. ಸಿದ್ಧಾರೂಢರ ನಾಮಕರಣದ ಸಮಯದಲ್ಲಿ ವೀರಭದ್ರ ಸ್ವಾಮಿಗಳೆಂಬ ಒಬ್ಬ ಮಹಾತ್ಮರು ಬಂದಿದ್ದರು ಮತ್ತು ಮಗುವಿಗೆ ಸಿದ್ದಪ್ಪ ಎಂದು ಹೆಸರಿಡಲು ಸೂಚಿಸಿದರು. ಮುಂದೆ ತಂದೆ ತಾಯಿಗಳು ಬಾಲಕನನ್ನು ಸಿದ್ಧ ಎಂಬ ಸಂಕ್ಷಿಪ್ತ ನಾಮದಿಂದ ಕರೆಯುತ್ತಿದ್ದರು. ನಂತರ ಸಿದ್ಧನನ್ನು ತನ್ನ ತಂದೆ ತಾಯಿಗಳು ಶಾಲೆಗೆ ಸೇರಿಸಿದರು. ಒಂದು ದಿನ ಶಾಲೆಯ ಉಪಾಧ್ಯಾಯರು ಸಿದ್ದಪ್ಪನಿಗೆ ಪಾಟಿಯ ಮೇಲೆ ಓಂಕಾರವನ್ನು ಬರೆದುಕೊಟ್ಟು, ಸಿದ್ಧ, ಓಂ ಎಂದು ಹೇಳುತ್ತಾ ಇದನ್ನು ಮತ್ತೆ ಮತ್ತೆ ತಿದ್ದಬೇಕು ಎಂದು ಹೇಳಿದರು. ಸಿದ್ಧನು ಓಂಕಾರವನ್ನು ತಿದ್ದುವುದಕ್ಕೆ ಕುಳಿತುಕೊಂಡನು. ಸಿದ್ಧನಿಗೆ ಓಂಕಾರದ ಅರ್ಥವೇನು ಎಂಬ ಆಲೋಚನೆ ಮೂಡಿತು. ಅವನು ಶಾಲೆಯ ಉಪಾಧ್ಯಾಯರನ್ನು ಕುರಿತು, ಗುರುಗಳೇ, ಓಂಕಾರದ ಅರ್ಥವೇನು ಎಂದು ಕೇಳಿದ. ಆಗ ಗುರುಗಳು, ಓಂಕಾರದ ಅರ್ಥ ನಿನಗೆ ಅರ್ಥವಾಗುವುದಿಲ್ಲ, ದೊಡ್ಡವನಾದ ಮೇಲೆ ಅರ್ಥವಾಗುತ್ತದೆ, ಈಗ ಮೊದಲು ಓಂಕಾರ ಬರೆಯುವುದನ್ನು ಕಲಿತುಕೋ ಎಂದರು. ಸಿದ್ಧ ಸುಮ್ಮನಾಗಲಿಲ್ಲ. ಗುರುಗಳೇ, ನಾನು ಓಂಕಾರದ ಅರ್ಥ ತಿಳಿದುಕೊಳ್ಳಲೇಬೇಕು ಎಂದನು. ಆಗ ಗುರುಗಳು, ಸಿದ್ಧ, ಜ್ಞಾನಿಗಳು ಅರ್ಥ ಹೇಳಬಲ್ಲರು, ನನಗೇನು ಗೊತ್ತು ಎಂದರು. ಅವತ್ತು ಮನೆಗೆ ಬಂದ ಸಿದ್ಧ ಮತ್ತೆ ಶಾಲೆಗೆ ಹೋಗಲೇ ಇಲ್ಲ. ಸಿದ್ದಪ್ಪನ ತಂದೆ ತಾಯಿಗಳು ಮನೆಯಲ್ಲಿ ವೀರಭದ್ರ ಸ್ವಾಮಿಗಳೆಂಬ ಸ್ವಾಮಿಗಳಿಂದ ಪ್ರವಚನವನ್ನು ನಡೆಸುತ್ತಿದ್ದರು. ಸಿದ್ದಪ್ಪನೂ ಸಹ ತಾಯಿಯ ಜೊತೆ ಕುಳಿತುಕೊಂಡು ಕುತೂಹಲದಿಂದ ಪ್ರವಚನ ಕೇಳುತ್ತಿದ್ದ. ಒಮ್ಮೆ ಸ್ವಾಮಿಗಳು, ಪರಮೇಶ್ವರನು ಭೂಮಿ, ಜಲ, ಅಗ್ನಿ, ವಾಯು, ಆಕಾಶಗಳೆಂಬ ಪಂಚಭೂತಗಳನ್ನು ಸೃಷ್ಟಿ ಮಾಡಿಸಿದ್ದಾನೆ. ಈ ಸೃಷ್ಟಿಯೆಲ್ಲವೂ ನಶ್ವರವಾದದ್ದು, ಎಲ್ಲವೂ ನಾಶವಾಗಿ ಬಿಡುತ್ತವೆ ಎಂದು ನುಡಿದರು. ಆಗ ಸಿದ್ಧನು, ಸ್ವಾಮಿಗಳೇ, ಭೂಮಿ, ಜಲ, ಅಗ್ನಿ, ವಾಯು ಇವೆಲ್ಲ ನಾಶವಾಗುತ್ತವೆ ಎಂದರೆ ಒಪ್ಪಬಹುದು. ಆಕಾಶವು ಹೇಗೆ ನಾಶವಾಗುತ್ತದೆ? ಅದಕ್ಕೆ ಯಾವ ರೂಪವೂ ಇಲ್ಲ, ಅದನ್ನು ಮುಟ್ಟಲೂ ಸಾಧ್ಯವಿಲ್ಲ. ಆಕಾಶವೆಂದರೆ ಬರೀ ಬಯಲು, ಅದು ಹೇಗೆ ನಾಶವಾಗುವುದೆಂದರೇನು ಎಂದು ಕೇಳಿದ.
ಹುಡುಗನ ಪ್ರಶ್ನೆಯನ್ನು ಕೇಳಿ ವೀರಭದ್ರ ಸ್ವಾಮಿಗಳಿಗೆ ಅಚ್ಚರಿಯಾಯಿತು. ಸಿದ್ಧ, ನಿನ್ನ ಪ್ರಶ್ನೆ ಸರಿಯಾಗಿದೆ, ಆದರೆ ನನ್ನ ಬಳಿ ಇದಕ್ಕೆ ಉತ್ತರವಿಲ್ಲ. ಸರಿಯಾದ ಗುರುಗಳನ್ನು ಕಂಡು ಉತ್ತರವನ್ನು ತಿಳಿದುಕೊಳ್ಳಬೇಕು ಎಂದರು. ಆಗಿನಿಂದ ಸಿದ್ಧನಿಗೆ ಗುರುವನ್ನರಿಸಿ ಹೋಗ ಹೋಗಬೇಕೆಂಬ ಸಂಕಲ್ಪ ಮೂಡಿತು. ಹೀಗೆ ಸಿದ್ದಪ್ಪ ಗುರುವಿನನ್ನು ಹುಡುಕಿಕೊಂಡು ದೇಶಾಂತರ ಹೊರಟನು. ಅವನ ಜೊತೆಗೆ ತನ್ನ ಗೆಳೆಯರಾದ ಸೋಮ, ಭೀಮ ಎನ್ನುವರೂ ಕೂಡ ಹೊರಟರು. ನಡೆದು ನಡೆದು ಆಹಾರ ನಿದ್ದೆಗಳಿಲ್ಲದೆ ಬಳಲಿದರು. ಹೊಟ್ಟೆಯಲ್ಲಿ ಹಸಿವು ಭುಗಿಲೆದ್ದೊಡನೆ ಸೋಮ ಭೀಮರ ನಕಲಿ ವೈರಾಗ್ಯ ಹಿಂದು ಸರಿಯಿತು. ಮುಂದೆ ಹೋಗದೆ ನಾವಿನ್ನೂ ನಡೆಯಲಾರೆವು ಎಂದು ಸಿದ್ದಪ್ಪನಿಗೆ ತಿಳಿಸಿ ಅವನ ಗೆಳೆಯರು ಮರಳಿ ಊರು ಕಡೆಗೆ ನಡೆದರು. ಸಿದ್ದಪ್ಪನೊಬ್ಬನೇ ಮುಂದಕ್ಕೆ ಸಾಗಿದನು. ಹೊಳೆಯ ನೀರನ್ನು ಕುಡಿದು ಬಾಯಾರಿಸಿಕೊಂಡು ಭಿಕ್ಷೆಯ ಅನ್ನದಿಂದ ಹಸಿವನ್ನು ನೀಗಿಸುತ್ತಾ ಬೀದಿಯ ಕಟ್ಟೆ, ಹಾಳು ದೇವಸ್ಥಾನಗಳಲ್ಲಿ ನಿದ್ರೆಯನ್ನು ಕಳೆಯುತ್ತಾ ಗುರುವಿನನ್ನು ಹುಡುಕಿಕೊಂಡು ಹೊರಟ ಸಿದ್ದಪ್ಪನಿಗೆ ಗುರುವು ಎಲ್ಲಿದ್ದಾನೆ ಎಂಬುದು ತಿಳಿದಿಲ್ಲ. ಸಿದ್ದಪ್ಪ ತನ್ನ ಯಾತ್ರೆಯಲ್ಲಿ ಶ್ರೀಶೈಲ, ಕಾಳಹಸ್ತಿ ಹೀಗೆ ಹಲವಾರು ಕ್ಷೇತ್ರಗಳ ದರ್ಶನ ಮಾಡುತ್ತಾ ಸಿದ್ದಪ್ಪ ಬಂದಿದ್ದು ಸುರಪುರಕ್ಕೆ. ಅಲ್ಲಿನ ಶಿವನ ದೇವಾಲಯದಲ್ಲಿ ಬಂದು ಉಳಿದರು. ಅಲ್ಲಿ ಬಂದು ಹೋಗುವ ಅನೇಕ ಸಾಧು ಸಂತರ ಪರಿಚಯವಾಯಿತು. ಹೀಗೆ ಒಬ್ಬರು ಅಮರಗುಂಡವೆಂಬ ಊರಲ್ಲಿ ಗಜದಂಡ ಸ್ವಾಮಿಗಳು ಎಂಬ ಮಹಾತ್ಮರಿದ್ದಾರೆ, ಮಹಾನ್ ಜ್ಞಾನಿಗಳು ಎಂದು ಯಾರೋ ಸಾಧುಗಳು ಮಾತನಾಡುತ್ತಿದ್ದರು. ಎಲ್ಲರೂ ಅವರನ್ನು ಕೊಂಡಾಡುತ್ತಿದ್ದರು. ಇದನ್ನು ಕೇಳಿದ ಸಿದ್ದಪ್ಪ ಗಜದಂಡ ಸ್ವಾಮಿಗಳೇ ನನ್ನ ಗುರುಗಳು ಎಂದು ಮನಸ್ಸಿನಲ್ಲಿ ನಿರ್ಣಯಿಸಿಕೊಂಡು ಅವರನ್ನು ಹುಡುಕಿಕೊಂಡು ಅಮರಗೊಂಡವೆಂಬ ಊರಿನ ಕಡೆಗೆ ಪ್ರಯಾಣ ಬೆಳೆಸಿದನು. ಸಿದ್ದನು ಅರಳಗುಂಡ ಗ್ರಾಮಕ್ಕೆ ಬಂದು ತಲುಪಿ ಗಜದಂಡ ಸ್ವಾಮಿಗಳ ಮಠಕ್ಕೆ ಬಂದು ಸ್ವಾಮಿಗಳ ದರ್ಶನ ಪಡೆದು ಅಲ್ಲಿಯೇ ಉಳಿದುಕೊಳ್ಳಲು ಅಪ್ಪಣೆ ಪಡೆಯುತ್ತಾನೆ. ಸಿದ್ದನು ಮಠದ ಕೆಲಸಗಳನ್ನು ಮಾಡಿಕೊಂಡು ಕುದುರೆ ಕಟ್ಟುವ ಜಾಗದಲ್ಲಿ ವಾಸಿಸುತ್ತಾನೆ. ಗಜದಂಡ ಸ್ವಾಮಿಗಳು ಕೆಲವು ಶಿಷ್ಯರಿಗೆ ಪಾಠವನ್ನು ಹೇಳುತ್ತಿದ್ದರು. ಸಿದ್ದಪ್ಪ ಕುದುರೆ ಕಟ್ಟುವ ಜಾಗದಲ್ಲೇ ಇದ್ದು ಅದನ್ನ ಕೇಳುತ್ತಿದ್ದನು. ಒಂದು ದಿನ ಮಠಕ್ಕೆ ಸುಬ್ಬಯ್ಯ ಶಾಸ್ತ್ರಿ ಎನ್ನುವ ಒಬ್ಬ ವಿದ್ವಾಂಸರು ಮಠಕ್ಕೆ ಬಂದರು. ಅವರು ಗಜದಂಡ ಸ್ವಾಮಿಗಳನ್ನ ಪರೀಕ್ಷೆ ಮಾಡಬೇಕೆಂತಲೇ ಗಜದಂಡ ಸ್ವಾಮಿಗಳ ಶಿಷ್ಯರಿಗೆ ಉಪನಿಷತ್ತು ಎಂದರೇನು ಅಂತ ಕೇಳಿದರು. ಆಗ ಗಜದಂಡ ಸ್ವಾಮಿಗಳ ಶಿಷ್ಯಂದಿರು ಒಬ್ಬೊಬ್ಬರು ಒಂದೊಂದು ತರಹ ಉತ್ತರವನ್ನು ಕೊಟ್ಟರು. ಒಬ್ಬ ಅದೊಂದು ಪುಸ್ತಕ ಪುಸ್ತಕ ಗುರುಗಳೇ ಎಂದನು. ಇನ್ನೊಬ್ಬ ಶಾಸ್ತ್ರ ಗುರುಗಳೇ ಅಂದ. ಯಾರೂ ಸರಿಯಾದ ಉತ್ತರ ಕೊಡಲಿಲ್ಲ. ಆಗ ಸುಬ್ಬಯ್ಯ ಶಾಸ್ತ್ರಿ ಗಜದಂಡ ಸ್ವಾಮಿಗಳಿಗೆ ಅಪಮಾನ ಮಾಡಿ, ಏನ್ ಸ್ವಾಮಿ, ಏನು ಕಲಿಸಿದಿರಾ ನಿಮ್ಮ ಶಿಷ್ಯರಿಗೆ ಅಂದರು. ಮತ್ತೆ ಯಾರಾದ್ರೂ ಹೇಳ್ತೀರಾ ಅಂತ ಕೇಳಿದರು ಶಿಷ್ಯರಿಗೆ. ಆಗ ಸಿದ್ದಪ್ಪ ಎದ್ದು ಮುಂದೆ ಬಂದ. ಆಗ ಗಜದಂಡ ಸ್ವಾಮಿಗಳು, ಏನೋ ಸಿದ್ಧ, ನೀನು ಹೇಳ್ತೀಯಾ ಅಂತ ಅಂದ್ರು. ಆಗ ನೀವು ಹೇಳು ಅಂದ್ರೆ ಹೇಳ್ತೀನಿ ಗುರುಗಳೇ ಅಂದ ಸಿದ್ದಪ್ಪ. ಆಗ ಸಿದ್ದಪ್ಪ ಹೇಳಿದ, ಗುರುಗಳೇ, ಉಪನಿಷ ಉಪನಿಷತ್ತು ಅಂದ್ರೆ ಬ್ರಹ್ಮವಿದ್ಯಾ. ಅದಕ್ಕೆ ಅತ್ಯದ್ಭುತವಾದ ವ್ಯಾಖ್ಯಾನವನ್ನು ಕೂಡ ಸಿದ್ದಪ್ಪ ಕೊಟ್ಟ.
ಬ್ರಹ್ಮಜ್ಞಾನಕ್ಕೆ ಅನೇಕ ಅರ್ಥಗಳಿವೆ. ಅಜ್ಞಾನವನ್ನು ನಾಶ ಮಾಡುವಂಥದ್ದು ಉಪನಿಷತ್ತು. ಜ್ಞಾನವನ್ನು ಪಡೆಯಲು ಮನುಷ್ಯರೆಲ್ಲರಿಗೂ ಅಧಿಕಾರವಿದೆ. ಹೀಗೆ ಸಾಕಷ್ಟು ಸವಿಸ್ತಾರವಾಗಿ ಉಪನಿಷತ್ತಿನ ಅರ್ಥವನ್ನು ಸಿದ್ದಪ್ಪ ಹೇಳಿದ. ಆಗ ಸುಬ್ಬಯ್ಯ ಶಾಸ್ತ್ರಿಗಳು ತಲೆದೂಗಿದರು. ಆಗ ಗಜದಂಡ ಸ್ವಾಮಿಗಳಿಗೆ ಹೇಳಿದರಂತೆ, ಏನಯ್ಯ ಸ್ವಾಮಿ, ನಿಜವಾದ ಜ್ಞಾನಿಯನ್ನು ಕುದುರೆ ಕಟ್ಟೋ ಜಾಗದಲ್ಲಿ ಇಟ್ಟು ಅಜ್ಞಾನಗಳಿಗೆ ಪಾಠ ಮಾಡುತ್ತಿದ್ದೀಯಾ ಎಂದು ಸುಬ್ಬಯ್ಯ ಶಾಸ್ತ್ರಿಗಳು ಗಜದಂಡ ಸ್ವಾಮಿಗಳನ್ನ ಕೇಳಿದರು. ನಂತರ ಗಜದಂಡ ಸ್ವಾಮಿಗಳು ಸಿದ್ದಪ್ಪನನ್ನು ಅಪ್ಪಿಕೊಂಡು, ಸಿದ್ಧ, ನೀನು ನಿಜವಾದ ಜ್ಞಾನಿ ಅಂತ ಹೇಳಿ ಅವನನ್ನು ಶಿಷ್ಯನಾಗಿ ಸ್ವೀಕರಿಸಿ ಅವನಿಗೆ ವೇದ ಶಾಸ್ತ್ರಗಳ ಜ್ಞಾನವನ್ನು ಕೊಟ್ಟರು. ಕೆಲವು ದಿನಗಳ ನಂತರ ಗಜದಂಡ ಸ್ವಾಮಿಗಳು ಸಿದ್ದಪ್ಪನಿಗೆ, ಸಿದ್ಧ, ಈಗ ನೀನು ಈ ಮಠದಲ್ಲಿ ಕಲಿಯಲು ಏನೂ ಇಲ್ಲ. ನೀನು ಬರೀ ಸಿದ್ಧನಲ್ಲ, ಸಿದ್ಧಾರೂಢ, ಸಿದ್ಧಾರೂಢ ಭಾರತಿ. ಹೋಗು, ಲೋಕ ಸಂಚಾರ ಮಾಡಿ ಲೋಕ ಕಲ್ಯಾಣ ಕಾರ್ಯದಲ್ಲಿ ತೊಡಗು ಎಂದು ಆಶೀರ್ವದಿಸಿ ಕಳಿಸಿಕೊಟ್ಟರು. ಅಂದಿನಿಂದ ಸಿದ್ದಪ್ಪನಿಗೆ ಸಿದ್ಧಾರೂಢ ಎಂಬ ಹೆಸರು ಸ್ಥಿರವಾಯಿತು. ಹೀಗೆ ಲೋಕ ಸಂಚಾರ ಮಾಡುತ್ತಾ, ದೇಶಾದ್ಯಂತ ತಿರುಗುತ್ತಾ, ಹಲವಾರು ಕ್ಷೇತ್ರಗಳಲ್ಲಿ ನೆಲೆಸುತ್ತಾ ಕೊನೆಗೆ ಬಂದು ನೆಲೆಯೂರಿದ್ದು ಹುಬ್ಬಳ್ಳಿಯಲ್ಲಿ. ಹುಬ್ಬಳ್ಳಿಯ ಉದ್ಧಾರಕ್ಕಾಗಿ ಬಂದು ಇಲ್ಲೇ ಇದ್ದು ಭಕ್ತರಿಗೆ ಜ್ಞಾನದ ಬೆಳಕನ್ನು ಕೊಟ್ಟರು. ಇಂದಿಗೂ ಸಿದ್ಧಾರೂಢ ಮಠಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸಿ ಸಿದ್ಧಾರೂಢರ ದರ್ಶನವನ್ನು ಪಡೆಯುತ್ತಾರೆ.